ಏ ಸತ್ಯದೇವ, ಇನ್ನು ಸ್ವಲ್ಪ ಹೊತ್ತು ತಡವಾಗಿ ಬಂದಿದ್ದರೆ ಏನು ಆಗುತ್ತಿತ್ತು ನಿನಗೆ ದಾಡಿ? ನಮ್ಮಂತ ಕಳಾನಾಯಕರನ್ನು ಕಾಡಿಸಲಿಕ್ಕೆಂದೇ ಸೃಷ್ಟಿಸಿದ್ದಾನೆ ಆ ಕವಿ ನಿಮ್ಮಂತ ಕರುಣಾಮಯಿಗಳನ್ನು ಅಂತ ಕಾಣಿಸುತ್ತದೆ.
ಪಾಪಿ ನನ್ನ ಮಗನೇ, ದುಡ್ಡಿನ ದುರಂಕಾರದಲ್ಲಿ ಈ ಜಗದ ಹೆಣ್ಣು ಹೊನ್ನು ಮಣ್ಣು ಎಲ್ಲದೂ ನನ್ನದೇ ಎನ್ನುವಂತೆ ವರ್ತಿಸಲು ನಾಚಿಕೆ ಆಗುವುದಿಲ್ಲ
ನಾಚಿಕೆ ನಾಚಿಕೆ ನಯ ವಿನಯಗಳಿಗೆ ಬೆಲೆ ಕೊಟ್ಟರೆ ನಮ್ಮಂತ ಕಾಮದ ಮಹಾರಾಜರಿಗೆ ಬೆಲೆ ಇಲ್ಲದಾರ ಕಣೋ. ಲೇ ಸತ್ಯದೇವ, ಇದು ರಾವಣನ ರಾಜ್ಯ, ಇಲ್ಲಿ ರಾಮನ ಆರ್ಭಟ ನಡೆಯಲಾರದ. ಹೆಣ್ಣು ಹೊನ್ನು ಮಣ್ಣಿನ ವಿಚಾರದಲ್ಲಿ ನಾಚಿಕೊಂಡರೆ ಪಡೆಯಲು ಅಸಾಧ್ಯ. ಈಗಲೇ ಈ ರಾಜವರ್ಧನ ವಿಷಚಕ್ರದ ಸುಳಿಯಲ್ಲಿ ನಿಂತಿದೆ ಈ ನಿನ್ನ ಮನೆತನ. ಇವಳಿಗಾಗಿ ಮತ್ತಷ್ಟು ವಿಷಮಯ ಮಾಡಿಕೊಳ್ಳಬೇಡ. ಇವಳು ಒಂದೇ ಒಂದು ಸಲ ನನ್ನೊಡನೆ ವಿರಮಿಸಿದ ಮಾತ್ರಕ್ಕೆ ನಿನ್ನ ಹೆಂಡತಿಯ ಸೌಂದರ್ಯವೇನು ನಶಿಸಿ ಹೋಗುವುದಿಲ್ಲ. ಒಂದೇ ಒಂದು ಸಲ ನನ್ನ ಆಸೆ ತೀರಿಸಿಕೊಂಡು ಕಳಿಸುತ್ತೇನೆ, ಹೋಗಲೇ.
ಶಾಂತಿಯಿಂದ ಇದ್ದ ನನ್ನ ಮನೆತನದಲ್ಲಿ ಕ್ರಾಂತಿಯ ಹೊಗೆಯನ್ನೆಬ್ಬಿಸಿದಲ್ಲದೆ ಈಗ ಹೆಣ್ಣಿನ ವಿಚಾರದಲ್ಲಿ ಮತ್ತಷ್ಟು ಕಿಚ್ಚು ಹಚ್ಚಬೇಡ. ನೀನು ಊದುವ ಕ್ರಾಂತಿಯ ಕಾರಣ ನೀನೇ ಬಲಿಯಾಗು ಬಿಡುವೆ. ಎಚ್ಚರ ಮಗನೇ, ಎಚ್ಚರ!
ಯಾರ ಆಯುಧಕ್ಕೆ ಯಾರು ಬಲಿಯಾಗುತ್ತಾರೆ ಎನ್ನುವ ಅರಿವಿಲ್ಲದೆ ಆರ್ಭಟಿಸುತ್ತಿರುವ ದೇವ, ನನಗೆ ಎದೆ ಕೊಟ್ಟು ಹೋರಾಟ ಮಾಡಲಾಗದೆ ನ್ಯಾಯಾಲಯದ ಮೊರೆಯೋದಷ್ಟು ಸುಲಭವಲ್ಲ. ಈ ರಾಜವರ್ಧನ ಜೊತೆ ಕ್ರಾಂತಿಯ ಕಹಳ ಊದುವುದು.
ಲೇ ರಾಜವರ್ಧನ, ವೈರಿಯನ್ನು ಹೊಡೆಯಬೇಕಾದರೆ ಅವನ ಶಕ್ತಿ ನೋಡಿ ಹೊಡೆಯಬೇಕು, ಇಲ್ಲ ಯುಕ್ತಿಯಿಂದಲೇ ಅಂತ್ಯ ಕಾಣಿಸಬೇಕು. ಹೊಡೆಯುವುದು ಅಂತ್ಯ ಕಾಣಿಸುವುದು ನಮ್ಮಂತವರಿಗಲ್ಲವೆಂದೇ ನ್ಯಾಯ ಭಿಕ್ಷೆ ಬೇಡಲು ನ್ಯಾಯಾಲಯದ ಮೊರೆ ಹೋಗಿದ್ದೇನೆ. ನಿನ್ನಂತ ವಿಷ ಕಾರುವ ನಾಗರ ಹಾವಿನ ಎಡೆಯನ್ನು ಹೊಡೆಯುವುದು, ನೀನು ಚುಮ್ಮುವ ವಿಷಯದ ನಂಜು ನಿನಗೆ ಕುಡಿಸುವುದು ನಮಗೇನು ದೊಡ್ಡ ವಿಚಾರವಲ್ಲ. ಅದನ್ನರಿಯದ ಪದೇ ಪದೇ ಕಾಲು ಕೆದರಿಕೊಂಡು ಜಗಳ ಕಿಳಿದರೆ ನನ್ನ ತಮ್ಮ ಪರಶುರಾಮನ ಗಂಡು ಕೊಡೆಗೆ ನಿನ್ನ ತಲೆ ಮಲೆದಿತ್ತು. ಎಚ್ಚರ!
ಎಚ್ಚರ!
ಶಭಾಷ್ ಮಗನ, ಇದು ಗಂಡಸ್ತನದ ಸವಾಲು ಎಂದರೆ ನಿನ್ನಂತವಿಂದ ನಮಗೆ ಹೊಡೆಯುವ ಯತ್ನ ವಿಫಲ. ನ್ಯಾಯದಿಂದ ಹೊಡೆಯಬೇಕು ಮರಿ, ಆಗಲೇ ನಿಮಗೆ ಜಯ. ಮೋಸದ ಧರ್ಮವನ್ನು ಅರಿಯದ ನಿನ್ನಂತವಿಂದ ನನ್ನನ್ನು ಹೊಡೆಯುವ ಯತ್ನ ವಿಫಲ. ನೋಡು ಮರಿ, ಈ ಹೆಣ್ಣಿಗಾಗಿ ನಡೆಯುವ ಯುದ್ಧದಲ್ಲಿ ಸುಮ್ಮನೆ ಮಣ್ಣಾಗಬೇಡ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಈ ವಿಷಯ ನಮ್ಮಲ್ಲೇ ಇರುತ್ತದೆ.
ಈ ಸತ್ಯದೇವನ ಹೆಂಡತಿಯ ಮೇಲೆ ಕಣ್ಣು ಹಾಕಿರುವ ನಿನ್ನಂತ ಘಟ ಸರ್ಪದ ಎಡೆಯನ್ನು ಒಡೆದು ಹಾಕು ಅಮ್ಮೀರ ನಾನು. ಅಂಥದರಲ್ಲಿ ನನ್ನ ಹೆಂಡತಿಯನ್ನು ನಿನಗೊಪ್ಪಿಸಬೇಕಾ? ಹುಲಿಯ ಬಾಯಿಗೆ ಹೋದರೂ ಪವಾಡವೆಂಬಂತೆ ಬದುಕಿ ಹೊರಬರಬಹುದು. ಆದರೆ ನಮ್ಮಂತ ಧರ್ಮವಂತರ ಸಿಡಿದಿದ್ದರೆ ಸುಟ್ಟು ಹೋಗಬಿಡುವ ಮಗನೇ. ಬಾಯಿಗೆ ಬಂದಂತೆ ಬಗಳುತ್ತಿರುವ ನಿನ್ನ ಗಂಟಲನ್ನು ಸೀಳಿ ಗ್ರಾಮ ದೇವತೆಯ ಹೆಬ್ಬಾಗಿಲಿಗೆ ಕಟ್ಟು ಬಿಡುವೆ.
ಲೇ ಚಾಂಡಾಲನ ಮಗನೇ, ನನ್ನ ಗಂಡನ ಪ್ರಾಣವನ್ನು ತೆಗಿತೀಯನೋ? ಈ ನನ್ನ ಈ ಹೆಣ್ಣು ನಿನಗೆ ಮಾರಿಯಾಗಿ ನಿನ್ನ ಪ್ರಾಣವನ್ನು ತೆಗೆಯುತ್ತಾಳೆ ಈಗ. ಲೇ
ಲೇ ಸುಶೀಲ, ಇದೇ ಸುಖವನ್ನು ನಿನ್ನ ಗಂಡ ಬರುವ ಮೊದಲೇ ಕೊಟ್ಟಿದ್ದರೆ ಇಷ್ಟೆಲ್ಲ ಅನಾಹುತ ನಡೆಯುತ್ತಿರಲಿಲ್ಲ. ನನ್ನ ಜೀವನದಲ್ಲಿ ನಿನ್ನಂತ ಹೆಣ್ಣಿನೊಂದಿಗೆ ಇಂಥ ಸುಖ ಕಂಡಿರಲಿಲ್ಲ. ತೆಗೆದುಕೋ, ಇವನನ್ನು ಅರ್ಜೆಂಟಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗು. ಇವನು ಬದುಕಿದ್ರೆ ಓಕೆ, ಇಲ್ಲ ಅಂದ್ರೆ ನಾನೇ ನಿನ್ನನ್ನು ಇಟ್ಕೊಂತೀನಿ, ಚಿಂತೆ ಮಾಡಬೇಡ.
ಲೇ ಗಾಂಡನ ಮಗನೇ, ಗಾಂಡುಗಳು ಆಡೋ ತರ ಮಾತಾಡ್ತಿದ್ಯಲ್ಲ, ಬಾರ ಈಗ ನಿನ್ನ ಪೌರುಷವನ್ನು ತೋರಿಸು ಬಾರ ಲೇ. ಅಮ್ಮ, ಅಮ್ಮ.
ಅತ್ತಿಗೆ, ಅತ್ತಿಗೆ ಏನಾಯ್ತಮ್ಮ? ಅತ್ತಿಗೆ ಮಾತನಾಡಮ್ಮ, ಅತ್ತಿಗೆ ಮಾತನಾಡಮ್ಮ, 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 ಅತ್ತಿಗೆ ಮಾತನಾಡಮ್ಮ. ಕೈ ತುತ್ತು ಕೊಟ್ಟ ನನ್ನ ದೇವತೆ ನನ್ನನ್ನು ಕೈ ಬಿಟ್ಟು ಹೋದಳು. ಅತ್ತಿಗೆ ಮಾತನಾಡಮ್ಮ, ಮಾತನಾಡಮ್ಮ. ಈ ನಿನ್ನ ಮೈದುನಲ್ಲ, ಈ ನಿನ್ನ ಪರಶುರಾಮ ಬಂದಿದ್ದಾನೆ. ಮಾತನಾಡು ತಾಯಿ, ಮಾತನಾಡು. ಅತ್ತಿಗೆ ಮಾತನಾಡಮ್ಮ, ಮಾತನಾಡಮ್ಮ, ಮಾತನಾಡಮ್ಮ.
ಅಮ್ಮ ಮಾತನಾಡಮ್ಮ. ಮಾತಾ ಪಿತರನ್ನೇ ಅರಿಯದ ಹತಭಾಗ್ಯ ನಾನೆಂದು ಪರಿತಪಿಸುವಾಗ ಮಾತಾ ಪಿತರಿಗಿಂತ ಹೆಚ್ಚಾಗಿ ಮಮತೆ ತೋರಿದ ಮಾತಾಯಿ ನೀನಾಗಿ ನನ್ನನ್ನು ಕೈ ಬಿಟ್ಟು ಹೋದೆಯ. ಅಮ್ಮ ಮಾತನಾಡಮ್ಮ, ಅಮ್ಮ ಮಾತನಾಡಮ್ಮ. ಅಮ್ಮ ಮಮತೆಯ ಮಡಿಲಲ್ಲಿ ಕೈ ತುತ್ತನ್ನಿಟ್ಟು ಮನೆಗೆ ಬಂದ ತಕ್ಷಣ ವಾತ್ಸಲ್ಯ ಪೂರಿತ ಮಾತುಗಳನ್ನು ಹೇಳಿದ್ದಾಯ್ತು. ಈ ನಿನ್ನ ಕಂದನಿಗೆ ಅಯ್ಯೋ ಮಾತನಾಡಮ್ಮ, ಅಮ್ಮ ಮಾತನಾಡಮ್ಮ, ಮಾತನಾಡಮ್ಮ ತಾಯಿ ಮಾತನಾಡಮ್ಮ. ಏ ದೇವ, ಯಾವ ತಪ್ಪಿಗಾಗಿ ನನ್ನ ತಾಯಿಯನ್ನು ಕಿತ್ತುಕೊಂಡೆ? ಏ ದೇವ, ಇದು ನಿನಗೆ ನ್ಯಾಯವೇ? ಅತ್ತಿಗೆ ಮಾತನಾಡಮ್ಮ,
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ಪ್ರೀತಿ ಅತ್ತಿಗೆಯನ್ನು ಕಳೆದುಕೊಂಡೆನಲ್ಲ, ಪ್ರೀತಿಯ ಅತ್ತಿಗೆಯನ್ನು ಕಳೆದುಕೊಂಡೆನಲ್ಲ.
ಅತ್ತಿಗೆ ಮಾತನಾಡಮ್ಮ,
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ಪ್ರೀತಿಯ ಅತ್ತಿಗೆಯನ್ನು ಕಳೆದುಕೊಂಡೆನಲ್ಲ, ಪ್ರೀತಿಯ ಅಣ್ಣನನ್ನು ಕಳೆದುಕೊಂಡೆನಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ.
ಅತ್ತಿಗೆ ಮಾತನಾಡಮ್ಮ, ಮಾತಾಡಮ್ಮ, ಅಮ್ಮ ಅಮ್ಮ ಮಾತನಾಡಮ್ಮ, ಅಮ್ಮ ಅತ್ತಿಗೆಮ್ಮ ಮಾತನಾಡಮ್ಮ.